ತೆಗೆದೆ. ಏ ನೈ ಮತ್ತೆ ಮಾಡ. ಇನ್ನು ನಮ್ಮ ಸಮೂರು ಊಟ ಮಾಡತ್ತಾರ, ನಮ್ಮ ಶಿವ ಅವ್ರು ಊಟ ಮಾಡಕತ್ತಾರ. ಇನ್ನು ನಾವು ರೆಡಿಯಾಗಿ ಇನ್ನು ಮೀಶೋಕ್ಕೆ ಒಂದು ಸ್ವಲ್ಪ ಪ್ರಾಡಕ್ಟ್ಸ್ ತರಬೇಕು, ಅದಕ್ಕೆ ಏನೇನು ಬೇಕು ಅದನ್ನೆಲ್ಲ ತಂಬರಬೇಕು ಹೋಗಿ. ಸೊ ಏನೇನಾಗತ್ತಂತ ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊತೀವಿ. ಎಷ್ಟು ದಿವಸ ನಾವು ಒಕ್ಕೆಟ್ ಹಾಕಿ ಬರ್ತಿದ್ವಿ ಪಾರ್ಸಲ, ಇವತ್ತು ಇವತ್ತಿಂದ ಅವರ ಬಂದ ತೊಗೊಂಡು ಹೋಗ್ತಾರ ಪಾರ್ಸಲ್ನ. ಸೊ ಏನೇನಾಗುತ್ತೆ ಅಂತ ಶೇರ್ ಮಾಡ್ಕೊತೀನಿ. ಇನ್ನು ಮೀಶೋಕ್ಕೆ ಏನೇನು ಬೇಕು ಪ್ರಾಡಕ್ಟ್ಸ್ ಅಂತ ಎಲ್ಲ ಪ್ರಾಡಕ್ಟ್ ಸಾರಿ ಪ್ರಾಡಕ್ಟ್ ಏನೇನು ಬೇಕು ಅಂತ ಲಿಸ್ಟ್ ಮಾಡಿ ಇಟ್ಕೊಂಡಿವಿ, ಅದನ್ನು ಹೋಗಿ ತೊಗೊಂಬರೋದಷ್ಟ. ಸೊ ಏನೇನು ಬೇಕು ಏನೇನು ಬೇಡ ಅಂತ ಎಲ್ಲ ನಿಮ್ಮ ಹತ್ರ ಹೇಳ್ ಹೇಳ್ತೀನಿ. ಮೊಟ್ಟೆ ಹೇಳ್ಕೊಂಡು ಮಾಡ್ತೀನಿ. ಏನೇನು ಬೇಕು ಅದಕ್ಕೆ ಏನೇನಿಲ್ಲ ಅಂತ ನಿಮಗೂ ತೋರಿಸ್ತೀನಿ. ಸೊ ನಿಮಗೂ ಯೂಸ್ ಆಗ್ಬೋದು ಅಂತ. ಸೊ ಗೈಸ್, ಹೋಗೋಣ. ಸೊ ಇನ್ನು ಪಾರ್ಸಲ್ ಬಂದೈತಿ. ನೀನೊಂದು ವಿಡಿಯೋ ಹಾಕಿದ್ದೆ ನೋಡಿರಿ, ನಾನು ಆರೆಂಜ್ ಕಲರ್ದು ಸಾರಿದು ಬೇಕು ಅಂದರೆ ಆರ್ಡ್ರ್ ಮಾಡ್ಕೊಳ್ಳಿ ಅಂತೇಳಿ. ಅದು ಇವತ್ತು ಪಾರ್ಸಲ್ ಬುಕ್ಕಿಂಗ್ ಮಾಡಿದ್ವಿ, ಅದು ಪಾರ್ಸಲ್ ಬರಾಕತ್ತೈತೆ. ಇನ್ನು ಕೊರಿಯರ್ಗೆ ಒಂದು ಸ್ವಲ್ಪ ಪೋಸ್ಟಿಂಗ್ ಕೊರಿಯರ್ ಅದಾವು, ಪೋಸ್ಟಿಗೆ ಹಾಕು ಒಂದು ಎರಡು ಅದಾವು. ಇನ್ನು ಮೊನ್ನೆಯಿಂದ ನಾನು ಟ್ರೈ ಮಾಡತ್ತೀನಿ, ಆಗ್ತಾನೇ ಇಲ್ಲ, ಸರ್ವರ್ನೇ ಇಲ್ಲ ಫ್ರೆಂಡ್ಸ್. ಇದ್ರದ್ದು ಪೋಸ್ಟಿಂದು ಪೋಸ್ಟಿಂದ ಬಂದ ತಕ್ಷಣ ನನಗೊಂಥರ ಹಿಂಸೆ ಫ್ರೆಂಡ್ಸ್. ಆದರೆ ಏನು ಮಾಡಬೇಕು, ಅಡ್ಡಾಡ್ಬೇಕಾಗ್ತೈತಿ. ಒಂದು ಸತಿ ಸಿಗ್ನಲೇ ಇರಲ್ಲ ಜಾಸ್ತಿ, ಅಂದ್ರೆ ಪೋಸ್ಟಿನ ಸಿಗ್ನಲ್ಲೇ ಇರಲ್ಲ. ಟ್ರಾನ್ಸ್ಪೋರ್ಟಿಂದ ಅಂದರೆ ಕಿರಿಕಿರಿನೇ ಇರಲ್ಲ ಫ್ರೆಂಡ್ಸ್, ನನಗೆ ಆರಾಮ್ಸೆ ಹಾಕ್ಬೋದು ಅಂತೇಳಿ. ಇನ್ನು ನನಗೆ ಬಂದಿರುವಂಥ ಕೊರಿಯರ್ ಪಿಕಪ್ ಮಾಡಿಕೊಂಡು, ಸೊ ಇವನು ಕೊರಿಯರ್ ಇದಕ್ಕೆ ಹಾ ಪೋಸ್ಟಿಗೆ ಹಾಕ್ಬಿಟ್ಟು ಬರಬೇಕು. ಗುಳಗುಡ್ಡಕ್ಕೆ ಹೊಂಟಾನ, ಗುಳಗುಡ ಹೊಂಟಾನ. ಇನ್ನು ಏನೇನಾಗತ್ತೆ ಅಂತ ನಿಮ್ಮ ಹತ್ರ ಎಲ್ಲ ಹೇಳ್ತೀನಿ ಅಂತ. ಅವರು ಕೊರಿಯರ್ ಅವರು ಇವಾಗಷ್ಟು ಫೋನ್ ಮಾಡಿದರು. ಹಳ್ಳಿಗಾದ್ರೆ ಸ ಕೊರಿಯರ್ದು ಇದು ಪ್ಲೇಸ್ ಇದು ಸರ್ವಿಸ್ ಎಲ್ಲ ಇರಲ್ಲ ಫ್ರೆಂಡ್ಸ್, ಹಳ್ಳಿಗೆಲ್ಲ ಸರ್ವಿಸ್ ಇರಲ್ಲ ಇದು ಕೊರಿಯರ್ ಅವ್ರದ್ದು, ಟ್ರಾನ್ಸ್ಪೋರ್ಟ್ ಅವ್ರದ್ದು. ರೋಪ್ ಹಾಕ್ತಾರೆ, ಯಾಕಂದ್ರೆ ನಾವು ಅದ್ರಾಗ ಕೆಲಸ ಮಾಡಿ ಅದ್ರ ಬಗ್ಗೆನೇ ಗೊತ್ತಿರೋದು. ಸಿಟಿಗಾದರೆ ಎಲ್ಲ ಸರ್ವಿಸ್ ಇರುತ್ತೆ, ಸಿಟಿ ಒಳಗೆ ಅಂದರೆ ಗುಳಗುಡದೆಲ್ಲ ಕಡೆಗೂ ಸರ್ವಿಸ್ ಇರುತ್ತೆ ಪ ಕೊರಿಯರ್ ಅವ್ರದ್ದು. ಬಟ್ ನಾನು ಗುಳಗುಡ ಬಸ್ ಸ್ಟಾಪಿಗೆ ತೊಗೊಂಬಂದು ಕೊಡಿರಿ ಅಂತಂದರೆ ನನಗೆ ಬಸ್ ಸ್ಟಾಪಿಂದ ಸ್ವಲ್ಪ ದೂರ ಆಗುತ್ತೆ ರೀ ಫ್ರೆಂಡ್ಸ್. ನಮ್ಮ ಯಜಮಾನ್ರು ಬರೋದು ಲೇಟ್ ಆಗ್ತೈತೆ ಅಂತೇಳಿ ಅವ್ರಿಗೆ ಕಾಲ್ ಮಾಡಿ ನೋಡಿದ್ರೆ ನಾನು ಅವ್ರಿಗೆ ಲೇಟ್ ಆಗುತ್ತೆ ಅಂತಂದ್ರೆ, ಅದಕ್ಕೋಸ್ಕರ ನಾನು ಬಸ್ ಸ್ಟಾಪಿಗೆ ತೊಗೊಂಬಂದು ಕೊಡಿರಿ ಅಂತ ನಾನು ಹೇಳಿದ್ನ. ಬಸ್ ಸ್ಟಾಪಿಗೆಲ್ಲ ಸರ್ವಿಸ್ ಇಲ್ಲರಿ ಮೇಡಮ್ ಅಂತಂದ್ರು. ಮತ್ತು ನಾನು ರೋಪ್ ಹಾಕಿದೆ, ಮತ್ತು ತಂದು ಕೊಡ್ತೀನಿ ಅಂತ ಒಪ್ಕೊಂಡಾರ. ನೋಡೋಣ್ರಿ ಏನಾಗತ್ತೆ ಅಂತೇಳಿ. ಗುಳಗುಡು ಪೋಸ್ಟು ಫ್ರೆಂಡ್ಸ್, ಇಲ್ಲಿ ಬರಾಕತ್ತಿ ಎರಡನೇ ಸತಿ ಆತ. ನಾನು ನಿನ್ನೆ ಕೂಡ ಬಂದಿದ್ದೆ, ನಿನ್ನೆ ಕೂಡ ಸರ್ವರ್ ಇಲ್ಲ ಅಂತ ಹೇಳಿದ್ರು. ಇವತ್ತೇನಾಗೈತೆ ಗೊತ್ತಿಲ್ಲ, ಹೋಗಿ ನೋಡಬೇಕು ಒಳಗೆ.
ವರ್ಷಕ್ಕೊಮ್ಮೆ ಕರೆದ್ರೆ ಹನ್ನೊಂದು ನೂರು ಆಟ ಆಗ್ತದೆ, ಒಂದೂರು ರೂಪಾಯಿ ಉಳಿತದೆ.
ಇವತ್ತೇನೋ ಪುಣ್ಯಕ್ಕೆ ಸರ್ವರ್ ಆಯ್ತು ನೋಡ್ರಿ. ಇವತ್ತು ಎರಡನೇ ಸತಿ ನಾನು ಇಲ್ಲಿ ಬರೋದು. ಎರಡನೇ ಸತಿ ಬಂದಿದ್ದಕ್ಕೆ ಇವತ್ತು ನೆಟ್ವರ್ಕ್ ಐತಿ ಅಂತ ಹೇಳಿದ್ರೆ ಇದನ್ನು ಪೋಸ್ಟ್ ಎಲ್ಲ ನಾನು ಪೋಸ್ಟಿಂಗ್ ಪೋಸ್ಟಿಂಗ್ ಇದ್ದಿದ್ದೆಲ್ಲ ಪೋಸ್ಟ್ ಮಾಡಿಬಿಟ್ಟು ಮತ್ತು ರಿಜಿಸ್ಟ್ರ್ ಮಾಡಿ ಅವರು ಒಂದು I D ಕೊಡ್ತಾರೆ, ರಿಜಿಸ್ಟ್ರ್ ಮಾಡಿರೋ ಒಂದು I D ಕೊಟ್ಟಿರ್ತಾರೆ. ಅದನ್ನು ಜೋಪಾನವಾಗಿ ನಾವು ಕಸ್ಟಮರಿಗೆ ತಲುಪಿಸೋದಷ್ಟೇ. ಇವು ನೋಡಿರಿ, ನಿನ್ನೆ ನಿನ್ನೆ ನಾವು ಬಂದಿದ್ದೇವಲ್ಲ, ಇದೇ ಪಾರ್ಸೆಲ್ ಕೂಡ ಇಲ್ಲೇ ಇದ್ದು ಇನ್ನೂ ಇವತ್ತು ಕೂಡ ಅಲ್ಲೇ ಅದಾವೆ. ಪಾಪ ಒಂದು ಮೂರು ನಾಲ್ಕು ದಿವಸ ಆಯ್ತು ಅನ್ಕೋತೀನಿ, ಸರ್ವರ್ನ ಇಲ್ಲ ಅಂತೇಳಿ ಪಾಪ ಅವ್ರು ಅಲ್ಲಿ ಹೋಗಿ ಬಂದು ಮಾಡ್ತ ಬೇರೆ ಕಸ್ಟಮರೆಲ್ಲ ಬಂದಿರ್ತಾರಲ್ಲ, ಅವರು ಹೇಳಾಕತ್ತಿದ್ರು ಸರ್ವಿಸ್ ಸರ್ವರ ಇಲ್ಲರಿ ಮೇಡಮ್ ಅಂತೇಳಿ. ಸೊ ಇನ್ನು ಪೋಸ್ಟಿನ ಕೆಲಸ ಎಲ್ಲ ಮುಗೀತು, ಇನ್ನು ಹೋಗಬೇಕು. ಇನ್ನು ಅವ್ರು ಕಾಲ್ ಮಾಡಾಕತ್ತಾರ ಪಾರ್ಸೆಲ್ನವರು. ಇನ್ನು ಅಲ್ಲಿ ಹೋಗ್ಬಿಟ್ಟು ಪಾರ್ಸೆಲ್ ಪಿಕ್ ಮಾಡ್ಕೊಂಡು ಮನೆಗೆ ಹೋಗಬೇಕು ಫ್ರೆಂಡ್ಸ್. ಈ ಬಸ್ ಸ್ಟಾಪಿಗೆ ಬಂದು ಅವ್ರಿಗೆ ಕಾಲ್ ಮಾಡಿದೆ ನಾನು. ಕಾಲ್ ಮಾಡಿದ್ದಕ್ಕೆ ಅವರು ಇಲ್ಲ ಮೇಡಮ್ ಇಲ್ಲೇ ಬಾಂಡರ್ ಕಾಲೇಜ್ ಹತ್ರ ಬರ್ರಿ ಅಂತೇಳಿ. ಮತ್ತೆ ನಾನು ಬೈದೆ, ಏನು ರೀ ಸರ ನೀವು ಈ ಥರ ಮಾಡ್ತೀರಲ್ಲ, ನಮಗೂ ಗೊತ್ತಿರೋದೇ ಇದೆಲ್ಲ ಅಂತೇಳಿ ನಾನು ಹೇಳ್ದೆ. ನಾವು ಕೂಡ ಯೂಟ್ಯೂಬಲ್ಲೇ ಸೇಲ್ ಮಾಡೋದು, ಇವತ್ತೊಂಟ್ರೆ ನಾವು ಕೂಡ ಪೋಸ್ಟು ಟ್ರಾನ್ಸ್ಪೋರ್ಟು ಎಲ್ಲ ಹಾಕ್ತೀವಿ, ಸಿಟಿ ಒಳಗೆ ಸರ್ವಿಸ್ ಐತಲ್ಲ ತೊಗೊಂಬಂದು ಕೊಡಿರಿ, ನಮ್ಮ ಕಡೆ ವೆಹಿಕಲ್ ಇಲ್ಲ, ನಾವು ಬಸ್ ಸ್ಟಾಪ್ ಹತ್ರ ಇದ್ದೀವಿ, ಬಂದು ಕೊಡಿರಿ ಅಂತ ಹೇಳಿದೆ. ಮತ್ತು ಬಂದು ಕೇಟ ಅವ್ರು ಕೊಟ್ಟರು. ಆಯಿತು ಮೇಡಮ್ ಬರ್ತೀವಿ ಬರ್ತೀವಿ ಸಾರಿ ಅಂತೆಲ್ಲ ಕೇಳ್ಕೊಂಡ್ರೆ. ಸರಿ, ಇದು ಪಾರ್ಸಲ್ ಎಲ್ಲ ತಲುಪ್ತು ನನಗೆ, ತೊಗೊಂಡು ಇನ್ನು ಹೋಗಿ.
ಇವನ್ನ ಫ್ರೆಂಡ್ಸ್ ಈಗ ಜಾಸ್ತಿ ವಿಡಿಯೋ ಮಾಡೋಕ್ಕಾಗೋಲ್ದಾಗೈತಿ, ಫೋನ್ ಫುಲ್ಲು ಸ್ಟ್ರಕ್ ಆಗತೈತಿ ಫ್ರೆಂಡ್ಸ್. ಜಾಸ್ತಿ ಅಲ್ಲೊಂದು ಇಲ್ಲೊಂದು ಕ್ಲಿಪ್ಪಿಂಗ್ ತೊಗೊಳೋದಾಗೈತಿ, ಫುಲ್ಲು ಸ್ಟ್ರಕ್ ಅಂದ್ರೆ ಫುಲ್ ಸ್ಟ್ರಕ್ ಆಗೈತಿ. ರೀಸೆಟ್ ಹೊಡಿಸ್ಬೇಕು ಅನ್ಸತಿ ಫೋನು, ಅವಾಗೆಲ್ಲ ಫುಲ್ ಕ್ಲಿಯರ್ ಆಗಿಬಿಡುತ್ತೆ. ನಾನು ಎಷ್ಟೋ ಫೋಟೋಸ್ ಡಿಲೀಟ್ ಮಾಡಿ ಇನ್ನು ಯಾವುದೂ ಫೋಟೋಸೇ ಇಟ್ಕೊಂಡಿರಲ್ಲ ಗ್ಯಾಲ್ರಿ ಒಳಗೆ. ನೀವು ಫೋಟೋಸ್ ಹಾಕ್ರಿ ಹಾಕ್ರಿ ಅಂತ ಹೇಳಿ ಕೇಳ್ತಿರ್ತೀರಿ, ಫೋಟೋಸೇ ಇಟ್ಕೊಂಡಿರಲ್ಲ, ಯಾಕಂದರೆ ಗ್ಯಾಲ್ರಿ ಫುಲ್ ಆಗಿಬಿಟ್ಟಿರ್ತೈತಿ. ಬಟ್ ನನಗೂ ಏನಂತಂದ್ರೆ ಇದ್ರದ್ದೇ ಪ್ರಾಬ್ಲಮ್ ಆಗತೈತಿ ನನಗೆ ಎಲ್ಲ. ಅದು ಇನ್ಸ್ಟಾಗ್ರಾಮಿಂದು ಯೂಟ್ಯೂಬಿಂದು ಎಲ್ಲ ವಿಡಿಯೋ ಮಾಡಿಬಿಟ್ಟೆ. ಮತ್ತು ಇದೇನು ರೀ ಫ್ರೆಂಡ್ಸ್ ಗೊತ್ತೇನು ರೀ, ಎಲ್ಲ ಜೋಡಿಸಿಟ್ಟೆ ನಾನು. ಒಂದು ಸ್ವಲ್ಪ ಪ್ಯಾಕಿಂಗ್ ಇದ್ದು ಅವನ್ನೆಲ್ಲ ಪ್ಯಾಕಿಂಗ್ ಮಾಡಿಕೊಂಡು ನಿನ್ನೆ ಒಂದು ನಾನು ವಿಡಿಯೋ ಮಾಡಿದ್ದೆ ನೋಡಿರಿ, ಮೊನ್ನೆ ಅನ್ಕೋತೀನಿ ನಾನು, ಮೊನ್ನೆ ಒಂದು ಎರಡು ಮೂರು ದಿವ್ಸದ ಹಿಂದೆ ಒಬ್ಬರಿಗೆ ಬಳೆ ಕೊಟ್ಟಿದ್ದೆ ನೋಡಿರಿ ನಾನು ಬ್ಯಾಂಗಲ್ಸ್ ಅಂತೇಳಿ. ನನ್ನ ಕಡೆಯಿಂದ ಜಾಸ್ತಿ ಅವರು ಆರ್ಡ್ರ್ ಮಾಡ್ಕೊಂಡಿದ್ರು, ನನ್ನ ಕಡೆಯಿಂದ ಒಂದು ಅವ್ರ ಮಗಳಿಗಂತ ಬ್ಯಾಂಗಲ್ಸ್ ಕೊಟ್ಟಿದ್ದೆ, ಅದನ್ನು ವಿಡಿಯೋ ಮಾಡಿದ್ದೆ ನಾನು. ಅವರು ಫೋನ್ ಮಾಡಿಬಿಟ್ಟು ನಿಮಗೆ ದಸರಾಕ್ಕೆ ಒಂದು ಸಾವಿರ ರೂಪಾಯಿ ಕೊಡ್ತೀವಿ, ಏನಾದರೂ ಮಾಡ್ಕೊಳ್ಳಿ, ಏನಾದರೂ ಮಕ್ಳಿಗೆ ಏನಾರ ಕೊಡಿಸ್ರಿ ಅಂತ ಅನ್ನಕತ್ತಾರ. ತಂಗಿ ಕಾಲ್ ಮಾಡಿದ್ರ ಅಂತ. ಬ್ಯಾಡ್ರಿ ಸಿಸ್ಟರ, ನಿಮ್ಮ ಪ್ರೀತಿ ಕೊಡ್ರಿ ಸಾಕು ನನಗೆ. ಇದೇ ರೀತಿನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ, ಒಳ್ಳೆ ರೀತಿಯಿಂದ ಕಮೆಂಟ್ ಹಾಕಿ ನಮ್ಮ ಸಾರಿ ತೊಗೊಳ್ರಿ ಸಾಕು ನಮಗೆ, ಯಾವುದೇ ರೀತಿ ದುಡ್ಡು ಬ್ಯಾಡ್ರಿ. ನೀವು ಹೇಳಿದ್ರಲ್ಲ ಸಾಕು ನಮಗೆ, ಅಷ್ಟು ಸಾಕು. ಕೊಟ್ಟಿದ್ದಕ್ಕಿಂತ ಜಾಸ್ತಿನ ಆಗೋಗ್ಬಿಡುತ್ತೆ ನಮಗೆ, ಅಷ್ಟು ಹಚ್ಕೊಂಡಾರ. ಬಟ್ ಅಷ್ಟು ಸ ಸೀರೆನೇ ತೊಗೊಂಡಾರ ನಮ್ಮ ಕಡೆ, ಅಷ್ಟು ಜಾಸ್ತಿ ಅರ್ಬಿನೂ ತೊಗೊಂಡಾರ. ನಮ್ಗೆ ದುಡ್ಡು ಕೊಡ್ತೀನಿ ಅಂತಂದ್ರು ಬೇಡ ಅಂತೇಳಿವಿ. ಇಲ್ರಿ ನಾವು ಇನ್ಯಾರೂ ಕೊಟ್ಟಿರಲಿಲ್ಲ ನಮ್ಮ ಮಗಳಿಗೋಸ್ಕರ ಅಂತ ಬ್ಯಾಂಗಲ್ಸ್ ನೀವು ಕೊಟ್ಟಿರಿ, ಅದೇ ಥರನ ನಾವು ಪ್ರೀತಿಯಿಂದ ಕೊಟ್ಟಿರಿ ಸಿಸ್ಟರ್ ನಿಮಗೆ, ವರ್ಲ್ಡ್ ರಿಟರ್ನ್ ಬೇಡ, ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ, ಬೇಡ ನಮ್ಗೆ, ದಯವಿಟ್ಟು ಬೇಡ. ಯಾಕಂದರೆ ನಾವು ವ್ಯಾಪಾರದವ್ರು ಅದೀವಿ, ಎಲ್ಲೋ ಹೋಗುತ್ತೆ ಎಲ್ಲೋ ಬರುತ್ತೆ. ದಯವಿಟ್ಟು ನಿಮ್ದು ಏನು ಜೀವನ ಅಂತ ನಮ್ಗೆ ಗೊತ್ತಿಲ್ಲ, ನಿಮ್ಮ ಹತ್ರ ದುಡ್ಡು ತೊಗೊಳೋದು <laughs> ಬ್ಯಾಡ ಅನಿಸುತ್ತೆ ನಮಗೆ, ಬ್ಯಾಡ್ರಿ, ಬೇಡ, ದಯವಿಟ್ಟು ಬೇಡ. ವಿಡಿಯೋಸ್ ನೋಡಕತ್ತಿದ್ರಂದ್ರೆ ದಯವಿಟ್ಟು ಸಿಸ್ಟರ ಅಮೌಂಟ್ ಏನೋ ಹಾಕಕ್ಕೆ ಹೋಗ್ಬೇಡ್ರಿ ನೀವು. ಇಷ್ಟ ನಾವು ಕೇಳ್ಕೊಳೋದು. ವಿಡಿಯೋಸ್ ನೋಡಿರಿ, ಸಪೋರ್ಟ್ ಮಾಡಿರಿ, ಒಳ್ಳೆ ಕಮೆಂಟ್ ಹಾಕಿರಿ, ಬೇರೆದವ್ರಿಗೆ ಶೇರ್ ಮಾಡಿರಿ, ಇದೇ ಸಪೋರ್ಟ್ ಮಾಡಿ, ಈ ರೀತಿ ಸಪೋರ್ಟ್ ಮಾಡಿ. ದುಡ್ಡು ಕೊಟ್ಟು ಬೇಡ. ಪಾಪ ನಿಮ್ಮ ಜೀವನ ಹೆಂಗಿರುತ್ತೆ ಅಂತ ನಮ್ಗೆ ಗೊತ್ತಿಲ್ಲ, ಯಾಕಂದ್ರೆ ನಮ್ಮ ಜೀವನ ಏನು ಅಂತ ನಿಮ್ಗೆ ಗೊತ್ತೈತಿ. ಇವಾಗ ನಾವು ಡೈಲಿ ವಿಡಿಯೋಸ್ ಮಾಡ್ತಿರ್ತೀವಿ, ನಮ್ಮ ಜೀವನ ಹೆಂಗೆ ಏನು ಅಂತ ನಿಮ್ಗೆ ಗೊತ್ತಿರುತ್ತೆ. ಬಟ್ ನಿಮ್ಮ ಜೀವನ ಹೆಂಗೆ ಇರುತ್ತೆ, ಹೆಂಗೆ ಐತಿ, ನಿಮ್ಮ ಹತ್ರ ದುಡ್ಡು ತೊಗೋಬೇಕು ಬೇಡ ಅಂತೇಳಿ ನಮಗೆ ಒಂಥರ ಆಗ್ತೈತಿ. ಅದಕ್ಕೆ ದಯವಿಟ್ಟು ಬೇಡ. ನನಗೆ ಒಂಥರ ಖುಷಿ ಆಯಿತು ನಿಜ, ಆದರೆ ದುಡ್ಡು ಮಾತ್ರ ಬೇಡ. ನೀವು ಕೇಳಿದ್ದು ರೀತಿ ನೀತಿ ಎಲ್ಲ ನನಗೆ ಖುಷಿ ಆಗ್ತದೆ. ತಂಗಿ ಎಲ್ಲ ನನ್ನ ಹತ್ರ ಹೇಳಿದ್ಲು, ಈ ರೀತಿ ಕಾಲ್ ಮಾಡಿದರು, ಇನ್ನು ದಸರಾಕ್ಕೆ ಮಕ್ಳಿಗೆ ಏನಾರ ಕೊಡಿಸ್ರಿ ಅಂತ, ನಾ ಒಂದು ಸಾವಿರ ರೂಪಾಯಿ ಹಾಕ್ತೀನಿ ನಿಮ್ಗೆ ಸಾಯಂಕಾಲ ಅಂದ್ರೆ ಅಂತ. ಖುಷಿ ಆಯ್ತು ನಿಮ್ಮ ಮಾತು ಕೇಳಿ. ಬಟ್ ದುಡ್ಡೇನೋ ಕೊಡಕ್ಕೆ ಹೋಗ್ಬಾರ್ದು, ನಿಮ್ಮ ಹತ್ರ ದುಡ್ಡು ತೊಗೋಬಾರ್ದು ಅಂತ ಅಲ್ಲ ನಮಗೆ, ನಿಮ್ಮ ಪರಿಸ್ಥಿತಿ ಜೀವನ ಏನು ಅಂತ ನಮಗೆ ಗೊತ್ತಿಲ್ಲ, ಸುಮ್ಮನೆ ಬ್ಯಾಡ ಅಂತೇಳಿ ಅಷ್ಟೆ. ಇದು ನಮ್ಮ ಪ್ರೀತಿಗೋಸ್ಕರ ಕೊಟ್ಟಿರೋದು ನಿಮ್ಮ ಮಗಳಿಗೆ. ಇಷ್ಟು ನಮ್ಮ ಕಸ್ಟಮರ್ ಅಂದರೆ ನಮ್ಮ ವಿಡಿಯೋಸ್ ನೋಡ್ತೀರಿ, ನಮ್ಮ ಹತ್ರ ಆರ್ಡ್ರ್ ಮಾಡ್ಕೊತೀರಿ, ಒಳ್ಳೆ ರೀತಿಯಿಂದ ಮಾತಾಡ್ತೀರಲ್ಲ, ಸೊ ಅದಕ್ಕೆ ನಮ್ಗೆ ಕೊಡ್ಬೇಕು ಅನಿಸ್ಕೊ ಅಂದ್ಕೊಂಡು ನಾವು ಕೊಟ್ಟಿರೋದು. ದಯವಿಟ್ಟು ದುಡ್ಡೇನು ಕೊಡೋಕೆ ಹೋಗ್ಬೇಡ್ರಿ ಸಿಸ್ಟರ, ಇದಷ್ಟು ನಾನು ಕೇಳ್ಕೊಳೋದು. ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಷ್ಟೆ. ಬರ್ರಿ ಫ್ರೆಂಡ್ಸ್, ಇನ್ನು ಇಷ್ಟು ಏನಂತಂದರೆ ನನ್ನ ಅಕ್ಕ ತಂಗಿಯರಿಗಿಂತ ಜಾಸ್ತಿ ಪ್ರೀತಿ ಕೊಡ್ತೀರಲ್ಲ, ಅದು ಅದು ನೆಕ್ಸ್ಟ್ ಲೆವೆಲ್. ಅದನ್ನ ಹೇಳಕ್ಕೆ ಪದಗಳನ್ನು ಸಾಲದು. ನಿಮ್ಗೆ ಫೋಟೋಸ್ ಮಾಡಿಕೊಡ್ತೀವಿ, ಫೋಟೋಸ್ ಫ್ರೇಮ್ ಮಾಡಿಕೊಡ್ತೀವಿ, ಫೋಟೋಸ್ ಕಳಿಸ್ಕೊಡ್ರಿ, ಇನ್ನು ಗಿಫ್ಟ್ ಕೊಡ್ತೀವಿ, ಇನ್ನು ಸ ದುಡ್ಡು ಕೊಡ್ತೀನಿ ಅಂತ ಹೇಳ್ತೀರಲ್ಲ, ಬೇಡ ಸಿಸ್ಟರ್, ದಯವಿಟ್ಟು ಬೇಡ. ಸೊ ಖುಷಿ ಆಗ್ತೈತೆ ನಿಮ್ಮ ಮಾತು ಕೇಳಿ ಕೂಡ ಖುಷಿ ಆಗ್ತೈತಿ ನನಗೆ. ಬೇರೆದವರು ಎಲ್ಲರೂ ಕೂಡ ಅಷ್ಟೇ ಪ್ರೀತಿ ತೋರಿಸ್ತೀರಿ, ಅಕ್ಕ ತಂಗಿಯರ್ಕಿಂತ ಜಾಸ್ತಿನೇ ತೋರಿಸ್ತೀರಿ. ಒಬ್ರು ಕಾಲ್ ಮಾಡಿಬಿಟ್ಟು ಮೊನ್ನೆ ಒಬ್ರು ಕಾಲ್ ಮಾಡಿದರು ನನಗೆ, ಅಳಕ್ಕೆ ಚಲೋ ಮಾಡಿದರು. ಯಾಕಂತ ಕೇಳಬೇಕಂದ್ರೆ ಅವರು ಯಾರೂ ಕೂಡ ಯೂಟ್ಯೂಬರು ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ ಸಿಸ್ಟರ್, ನೀವು ಎಷ್ಟು ಒಳ್ಳೆ ರೀತಿಯಿಂದ ಮಾತಾಡ್ತೀರಿ, ಒಳ್ಳೆ ರೀತಿಯಿಂದ ಯೂಟ್ಯೂಬ್ ಚ ಅಂದರೆ ಅವ್ರು ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂದ್ಕೊಂಡು ಎಷ್ಟೋ ಜನಕ್ಕೆ ಕಾಲ್ ಮಾಡಿದ್ರಂತೆ, ಅವ್ರು ಯಾರೂ ಕಾಲ್ ಚೆಂದಾಗಿ ಮಾತಾಡ ಮಾತಾಡಲಿಲ್ಲ ಅಂತ ಅವ್ರ ಜೊತೆ. ನಾನು ಮಾತಾಡೋದಕ್ಕೆ ಈ ರೀತಿ ಮಾಡಿ ಹಿಂಗೆ ಒಳ್ಳೆ ರೀತಿಯಿಂದ ಮಾಡಿರಿ, ನಾ ಬೇಕಾದರೆ ನನ್ನ ಇಡೋದಲ್ಲಿ ಲಿಂಕ್ ಶೇರ್ ಮಾಡ್ಕೋತೀನಿ ಹಂಗೆ ಹಿಂಗೆ ಅಂತ ಎಲ್ಲ ಮಾತಾಡ್ದೆ. ಅವರು ಧಾರವಾಡದವ್ರು ಅನಿಸುತ್ತೆ. ಎಲ್ಲ ಮಾತಾಡಿದ ಮೇಲೆ ಆರಾಮ ಹಂಗೆ ಹಿಂಗೆ ಮಾತಾಡಿಂದ ಅವರು ಲಾಸ್ಟಿಗೆ ಅಳೋಕೆ ಚಾಲೂ ಮಾಡಿಬಿಟ್ರು. ಯಾಕೆ ಅಂತ ಕೇಳಬೇಕಾದ್ರೆ ಯಾರೂ ಈ ರೀತಿ ಮಾತಾಡಲಿಲ್ಲ ಸಿಸ್ಟರ್. ನಾನು ಶಿಲ್ಪ ಅವರಿಗೆ ಫೋನ್ ಮಾಡಿದ್ದೆ, ಅವರು ಕೂಡ ಬಟ್ಟೆ ಬಗ್ಗೆ ಮಾತ್ರ ಮಾತಾಡಿದರು, ಸೀರೆ ಬಗ್ಗೆ ಮಾತ್ರ, ಸೀರೆ ಬೇಕಂದರೆ ಮಾತ್ರ ಕಾಲ್ ಮಾಡಿರಿ ಅಂತ ಅಂದ್ಬಿಟ್ರು. ನನಗೆ ಭಾಳ ಬೇಜಾರಾಗಿತ್ತು ರೀ ನನಗೆ. ನೀವಿಷ್ಟು ಒಳ್ಳೆ ರೀತಿಯಿಂದ ಮಾತಾಡಿದ್ರಿ, ಎಲ್ಲ ಖುಷಿ ಆಗ್ತದೆ ನನಗಂತೆಲ್ಲ ಹೇಳಿದರು.
ಅಷ್ಟೆಲ್ಲ ಪ್ರೀತಿ ತೋರಿಸ್ತೀರಿ, ಕಾಳಜಿ ತೋರಿಸ್ತೀರಿ. Thank you so much ನಿಮ್ಮ ಪ್ರೀತಿಗೆ, ನಿಮ್ಮ ಸಪೋರ್ಟಿಗೆ. ವಿಡಿಯೋಸ್ ನೋಡಿ ಇದೇ ರೀತಿನೇ ಸಪೋರ್ಟ್ ಮಾಡಿ. ಸೊ ಬರ್ರಿ ನೋಡೋಣಂತ ಇವತ್ತಿನ ಲೈಫ್ ಹೆಂಗೆ ಹೋಗುತ್ತೆ ಅಂತೇಳಿ. ಲೈಫ್ ಹೆಂಗೆ ಬರುತ್ತೆ ಹಂಗೆ ಹೋಗೋಣ್ರಿ ಅಂತ. ಜೀವನ ಕಷ್ಟನೂ ಬರುತ್ತೆ, ಸುಖನೂ ಬರುತ್ತೆ. ಆಡ್ಕೊಳೋರು ಇರ್ತಾರೆ, ಇನ್ನು ನಾವು ನೋಡೋದು ಅಂದರೆ ನಾವು ಮಾಡೋದು ನೋಡಿ ಹೊಗಳೋರು ಇರ್ತಾರೆ. ಅದನ್ನೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಾರ್ದು. ಹೊಗಳೋರು ನೋಡಿ ನಾವು ಓ ಇವ್ರು ನಮ್ಮನ್ನ ಹೊಗಳಾಕತ್ತಾರ ಅಂತೇಳಿ ಜಾಸ್ತಿ ಸ್ಕೋಪ್ ತೊಗೊಳೋದು ಬೇಡ. ಇವ್ರು ನಮ್ಮ ಉಗುಳಾಕತ್ತಾರ, ಆಡ್ಕೊಳಕತ್ತಾರ ಅಂತೇಳಿ ನಾವು ಏನು ಹೇಳ್ತೀವಿ ಜಾಸ್ತಿ ಮನಸ್ಸಿಗೆ ತಗೊಂಡು ನಮ್ಮ ಲೈಫನ್ನು ನಾವು ಹಾಳು ಮಾಡ್ಕೊಳೋದು ಬೇಡ. ಎಲ್ಲ ಪಾಸಿಟಿವ್ ತೊಗೊಳೋಣಂತ. ಅವ್ರು ಆಡ್ಕೊಳೋರು ಅಲ್ಲೇ ಇರ್ತಾರೆ, ಹೊಗಳೋರು ಕೂಡ ಅವ್ರವ್ರ ಮನ್ಯಾಗೆ ಇರ್ತಾರೆ. ಹೊಗಳೋರು ಏನು ಜಾಸ್ತಿ ನಮಗೆ ಅನ್ನೋ ಹೊಗಳೋರು ಕೂಡ ತಂದು ಕೊಡಲ್ಲ, ಈ ಕಡೆ ಉಗುಳುತ್ತಿರ್ತಾರಲ್ಲ ನಮ್ಗೆ ಆಡಿಕೊಂಡು ಅವ್ರು ಕೂಡ ತಂದು ಕೊಡಲ್ಲ. ಯಾಕಂದರೆ ನಮ್ಮ ಲೈಫ್ನ ನಾವೇ ಸಾಗಿಸ್ಬೇಕು. ಹೊಗಳೋರ್ ಬಗ್ಗೆನೂ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಟ್ರಿ, ಈ ಕಡೆ ಉಗುಳ್ತಿರ್ತಾರಲ್ಲ ಅವ್ರ ಬಗ್ಗೆನೂ ತಲೆ ಕೆಡಿಸ್ಕೊಬೇಡ್ರಿ. ಅದೇ ರೀತಿನೇ ನಾನು ಆ ಲೈಫಲ್ಲಿ ನಾನು ಹೊಂಟೇನೆ ಅಷ್ಟೆ. ಮತ್ತು ಇನ್ನು ನನ್ನ ಲೈಫ್ ಹೆಂಗಂತೆ ನಿಮ್ಗೆ ಗೊತ್ತೈತಿ. ಫಸ್ಟ್ ಆಫ್ಲೈನಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ, ಆಮೇಲೆ ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ಮತ್ತು ಇವಾಗ Meesho ದಲ್ಲಿ ಹಾಕಿನ ಪ್ರಾಡಕ್ಟನ್ನು ಎಲ್ಲವೂ ಕೂಡ ಸಕ್ಸಸ್ ಆಗಕತ್ತವು, ಎಲ್ಲವೂ ನಿಮ್ಮ ಆಶೀರ್ವಾದದಿಂದ. ಸೊ ನೀವು ಕೊಡುವಂಥ ಪ್ರೋತ್ಸಾಹದಿಂದ. ಮತ್ತು ನಾ ಯಾರನ್ನೂ ನಂಬಿಲ್ಲ ಫ್ರೆಂಡ್ಸ್, ಹಾಡ್ಕೊಳೋರು ನಂಬಿಲ್ಲ, ಹೊಗಳಕ್ಕೊಳೋರು ನಂಬಿಲ್ಲ. ನೀವೇನು ನನ್ನ ವಿಡಿಯೋಸ್ ನೋಡ್ತಿರಲ್ಲ, ನಿಜವಾಗ್ಲೂ ನಾನು ಹೇಳಿ ನಾ ಆ ಸ್ಥಾನ ಕೊಟ್ಬಿಟ್ಟಿನಿ ನಮ್ಗೆ ಅಕ್ಕ ತಂಗಿಯರ್ಕಿಂತ ಜಾಸ್ತಿನ ನೀವು ಅಂತೇಳಿ. ಸೊ thank you. ಇದೇ ರೀತಿನ ಸಪೋರ್ಟ್ ಮಾಡ್ತಾಯಿರಿ. ಇನ್ನು Meesho ದಲ್ಲಿ ಬೇಕು ಅಂದರೆ ಲಿಂಕ್ ಕೆಳಗಡೆ ಕೊಟ್ಟಿರ್ತೀನಿ, ಎಲ್ಲ ಪ್ರಾಡಕ್ಟ್ ಲಿಂಕ್ನು ಕೊಟ್ಟಿರ್ತೀನಿ ನಾನು. Meesho ದಲ್ಲಿ ಯಾವುದ್ಯಾವ್ದೆಲ್ಲ ನಾನು ಸಾರಿ ಅಪ್ಲೋಡ್ ಮಾಡಿದ್ದೀನಿ ಅದೆಲ್ಲ ಲಿಂಕ್ ಕೆಳಗಡೆ ಇರುತ್ತೆ, ಕಮೆಂಟ್ ಬಾಕ್ಸಲ್ಲಿ ಕೂಡ ಪಿನ್ ಮಾಡಿರ್ತೀನಿ. ಸೊ ಹೋಗಿ ಅಲ್ಲಿಂದ ಆರ್ಡ್ರ್ ಮಾಡ್ಕೊಳ್ಳಿ, ಕ್ಯಾಶ್ ಆನ್ ಡೆಲಿವರಿನೇ ಇರುತ್ತೆ. ಸೊ ಆಯಿತಾ, ನಂಬಿಕೆ ಇದ್ದವ್ರು ಯೂಟ್ಯೂಬಲ್ಲಿ ಮಾಡ್ಕೊಳ್ಳಿ. ನಂಬಿಕೆಯ ಪ್ರಶ್ನೆ ಅಲ್ಲ ಇಲ್ಲಿ, ಅಮೌಂಟಿನ ಪ್ರಶ್ನೆ. ಕೆಲವೊಬ್ರ ಹತ್ರ ಫೋನ್ಪೇ ಇರುತ್ತೆ, ಫೋನ್ಪೇ ಇಲ್ಲದೇನೋ ಇರುತ್ತಲ್ವ, ಅಂಥವ್ರಿಗೆ ಆರ್ಡ್ರ್ ಮಾಡ್ಕೊಳ್ಳಿ, ಕ್ಯಾಶ್ ಆನ್ ಡೆಲಿವರಿ, ಸರಿನಾ? Thank you. So okay friends, video length ಆಗಿಬಿಡುತ್ತೆ ಅನ್ಕೋತೀನಿ, ವಿಡಿಯೋ ಇಲ್ಲ ಎಂಡ್ ಮಾಡಿಬಿಡ್ತೀನಂತೆ. ಇಷ್ಟೊತ್ತು ವಿಡಿಯೋ ನೋಡಿಕ್ಕೆ thank you so much. ಇನ್ನು ಯಜಮಾನ್ ಬರ್ತಾರೆ, ಅಡುಗೆ ಮಾಡಬೇಕು, ಚಪಾತಿ ಚಪಾತಿನ ಮಾಡಬೇಕು ಫ್ರೆಂಡ್ಸ್ ಇವತ್ತು ಕೂಡ. ಸೊ ಓಕೆ, ಸಿಗೋಣ ಫ್ರೆಂಡ್ಸ್ ಇನ್ನು ನಾಳಿನ ವಿಡಿಯೋದೊಳಗೆ. ಸೊ ಟಾಟಾ, ಬಾಯ್.
ಏನ ತಂದಾರ ಫ್ರೆಂಡ್ಸ್ ನಮ್ಮ ಯಜಮಾನ್ರು ಕೇಕ್ ತಿನ್ನೋಕೆ ಅಂತ. ಗಾಡಿಯಿಂದ ಬರಬೇಕಾದ್ರೆ ಇದು ಮಾಮೂಲಿ ಬ್ರೆಡ್ಡು, ಇದು ಕೂಡ ಕೇಕು. ಇದು ಕುಲಾ ಫ್ರೆಂಡ್ಸ್, ಇವು ಬ್ರೆಡ್ ಮೂವತ್ತು ನಲ್ವತ್ತು ರೂಪಾಯಿ ಕೊಟ್ಟರೆ ಎಷ್ಟೊಂದು ಬ್ರೆಡ್ ಇರುತ್ತೆ. ಇದು ಒಂದು ಹನಿ ಕೇಕ್ ಲೆಕ್ ಇದು ಮಾಡ್ತಿರ್ತಾರೆ, ಒಂದು ನನಗೆ, ಒಂದು ಮಗನಿಗೆ, ಇನ್ನೊಂದು ಮಗನಿಗೆ. ಅವ್ರು ಮಾತ್ರ ತಿನ್ನಂಗಿಲ್ಲ.
ಎಣ್ಣೆ ಕೇಕ್ ಅಂದರೆ ನನಗೂ ಇಷ್ಟ ಫ್ರೆಂಡ್ಸ್, ಇದಕ್ಕಂತ ತೊಗೊಂಬಂದಿರ್ತಾರೆ. ಇದು ಮ್ಯಾಗಿನ ಕ್ರೀಮ್ ತಿನ್ನೋಕೆ ಇಷ್ಟ ಆಗಂಗಿಲ್ಲ ರೀ. ಭಾಳ ಸಿಹಿ ಐತಿ ಫ್ರೆಂಡ್ಸ್, ಇದು ಸಖತ್ ಸಿಹಿ ಐತಿ, ಸಖತ್ ಸ್ವೀಟ್. ಸ್ವೀಟ್ ಭಾಳ ಐತಿ.